ನೀವು ನಾನ್ ವೆಜ್ ಅನ್ನ ಬಿಟ್ಟರೆ ಸೌಂದರ್ಯದ ಜೊತೆಗೆ ಆರೋಗ್ಯ ಎರಡೂ ಕೂಡ ವೃದ್ಧಿಯಾಗುತ್ತೆ. ಈ ರಹಸ್ಯವನ್ನ ತಿಳಿದುಕೊಳ್ಳೋಣ ಬನ್ನಿ. ನಿಮ್ಮ ದೇಹಕ್ಕೆ ಅಗತ್ಯವಿರುವಂತಹ ಪ್ರೋಟೀನನ್ನು ಪಡೆಯಲು ನೀವು ಕೇವಲ ಮಾಂಸವನ್ನ ಮಾತ್ರ ತಿನ್ನಬೇಕಾಗಿಲ್ಲ. ಸಸ್ಯಾಹಾರಿ ಆಹಾರದಿಂದಲೂ ಕೂಡ ಉತ್ತಮ ಪ್ರೋಟೀನನ್ನು ಪಡೆಯಬಹುದು. ಮಾಜಿ ಮಿಸ್ ಶ್ರೀಲಂಕಾ ಯೂನಿವರ್ಸ್ ಮತ್ತು ನಟಿ ಜಾಕ್ವೆಲಿನ್ ಫರ್ನಾಂಡಿಸ್ ಅವರು ಸಂದರ್ಶನವೊಂದರಲ್ಲಿ ತಾನು ಈಗ ಸಂಪೂರ್ಣ ಸಸ್ಯಾಹಾರಿಯಾಗಿದ್ದು ಮಾಂಸವನ್ನ ಸಂಪೂರ್ಣವಾಗಿ ತ್ಯಜಿಸಿದ್ದೇನೆ ಅಂತ ಬಹಿರಂಗಪಡಿಸಿದ್ದಾರೆ. ಹಾಗಾದ್ರೆ ಮಾಂಸಾಹಾರವನ್ನ ತ್ಯಜಿಸುವುದರಿಂದ ಏನೆಲ್ಲ ಬದಲಾವಣೆ ಆಗುತ್ತೆ? ಮೊದಲನೆಯದಾಗಿ ಮೊಡವೆಗಳು ಮಾಯವಾಗುತ್ತೆ. ಮಾಂಸಾಹಾರ ತ್ಯಜಿಸಿದ ನಂತರ ಮುಖದಲ್ಲಿ ಆಗಾಗ ಕಾಣಿಸಿಕೊಳ್ಳುವ ಮೊಡವೆಗಳ ಸಮಸ್ಯೆ ಕಡಿಮೆಯಾಗಿದೆ ಅಂತ ನಟಿ ಹೇಳಿದ್ದಾರೆ. ಸಸ್ಯಾಹಾರಿಯಾಗುವುದು ನನಗೆ ಹಲವು ವಿಧಗಳಲ್ಲಿ ಪ್ರಯೋಜನವನ್ನ ನೀಡಿದೆ. ತೂಕದ ಮೇಲೆ ಪರಿಣಾಮ, ತೂಕದ ಏರಿಳಿತಗಳು ಕೂಡ ನಿಂತಿದೆ. ಸಸ್ಯಾಹಾರಿ ಆಹಾರವನ್ನ ಸೇವಿಸಿದ್ರಿಂದ ದೇಹವು ಸ್ಥಿರವಾಗಿದೆ. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ನಟಿ ಜಾಕ್ವೆಲಿನ್ ಹೇಳಿದ್ದಾರೆ. ಇನ್ನು ಎರಡನೆಯದಾಗಿ ಹೊಟ್ಟೆ ಉಬ್ಬರ ಕಡಿಮೆಯಾಗುತ್ತೆ. ನನಗೆ ಎಂದಿಗೂ ಕೂಡ ಹೊಟ್ಟೆ ಉಬ್ಬರ ಅನಿಸುವುದಿಲ್ಲ. ನಾನು ಮಾಂಸಾಹಾರಿ ಆಹಾರವನ್ನು ಸೇವಿಸಿದಾಗ ಇದು ಹೆಚ್ಚಾಗಿ ಸಂಭವಿಸುತ್ತೆ. ಮನಸ್ಸು ಕೂಡ ಹಗುರವಾಗುತ್ತೆ. ಮಾಂಸಾಹಾರಿ ಆಹಾರವನ್ನ ತ್ಯಜಿಸಿದ ನಂತರ ನಾನು ಮಾನಸಿಕವಾಗಿ ಹಗುರ ಮತ್ತು ಶಾಂತತೆಯನ್ನ ಅನುಭವಿಸಿದ್ದೇನೆ ಅಂತ ಕೂಡ ಅವರು ಹೇಳಿದ್ದಾರೆ. ಇನ್ನು ಜಾಕ್ವೆಲಿನ್ ಫರ್ನಾಂಡಿಸ್ ತನ್ನ ಪ್ರೋಟೀನ್ ಅಗತ್ಯಗಳನ್ನು ಪೂರೈಸಲು ಎಲ್ಲಾ ರೀತಿಯ ತರಕಾರಿಗಳು ಮತ್ತು ಬೀನ್ಗಳನ್ನ ತಿಂತಾರೆ. ಆಗಾಗ ಪ್ರೋಟೀನ್ ಶೇಕ್ಗಳನ್ನ ಕೂಡ ಕುಡಿತಾರೆ. ನಿಮ್ಮ ಆಹಾರದಲ್ಲಿ ಪ್ರೋಟೀನ್, ಕಬ್ಬಿಣ, ವೈಟಮಿನ್ B12 ಹಾಗೆ ಕ್ಯಾಲ್ಸಿಯಂ ಮತ್ತು ಸತುಗಳಂತಹ ಸಾಕಷ್ಟು ಪೋಷಕಾಂಶಗಳನ್ನ ಸೇರಿಸಿ ಅಂತ ಕೂಡ ಅವರು ಸಲಹೆ ನೀಡಿದ್ದಾರೆ. ಸಸ್ಯಾಹಾರಿ ಆಹಾರದ ಬಗ್ಗೆ ಗಮನ ಹರಿಸದ ಕಾರಣ ದೇಹವು ಅದರಲ್ಲಿ ಕೊರತೆಯನ್ನ ಹೊಂದಿರಬಹುದು ಅಂತ ಕೂಡ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.